ಕೋಲಾರ ಜಿಲ್ಲೆಯ ಪ್ರತಿಷ್ಠಿತ ದೇವಾಲಯದಲ್ಲಿ ಒಂದಾದ ಮುಜರಾಯಿ ಇಲಾಖೆ ಸೇರಿದ ಶ್ರೀ ಕ್ಷೇತ್ರ ಸೀತಿಪತೇಶ್ವರ ಸ್ವಾಮಿ ದೇವಾಲಯದ ತಪ್ಪಲಿನಲ್ಲಿ ಪ್ರಭಾವಿ ರಾಜಕಾರಣಿ ಕುಟುಂಬಕ್ಕೆ ಸೇರಿದ ಮನೆತನದಿಂದ ಹಣಬಲ ಮತ್ತು ಅಧಿಕಾರದ ದರ್ಪದಿಂದ ವೇಮಗಲ್ ಹೋಬಳಿ ಸೀತಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣಕ್ಕೆ ಮುಂದಾಗಿರುವುದರಿಂದ ಮಠಪುರ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ರೈತರು ಸಿಡಿದೇಳುವಂತೆ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಧ್ಯಮದೊಂದಿಗೆ ಮಾತನಾಡಿದ ಅಖಿಲ ಕರ್ನಾಟಕ ದಲಿತ ಅಭಿವೃದ್ಧಿ ಸಮಿತಿ ರಾಜ್ಯ ಉಪಾಧ್ಯಕ್ಷರಾದ ಮಠಪುರ ಶ್ರೀನಿವಾಸ್ ಮಾತನಾಡಿ, ಈ ಗ್ರಾಮದಲ್ಲಿ ಶೇಕಡ ತೊಂಬತ್ತರಷ್ಟು ದಲಿತ ಕುಟುಂಬಗಳು ವಾಸಿಸುತ್ತಿದ್ದು, ಕೂಲಿ ಮಾಡಿದರೆ ಹೊಟ್ಟೆಗೆ ಹಿಟ್ಟು, ಇಲ್ಲ ಅಂದರೆ ತಣ್ಣೀರು ಬಟ್ಟೆ. ಇವರ ಮನೆಗಳಲ್ಲಿ ದನಕರುಗಳು ಇದ್ದು, ಈ ದನಕರುಗಳನ್ನು ಮೇಯಿಸಲು ಸರ್ಕಾರದ ಜಾಗ ಇರುವುದೇ ಇದು ಒಂದು. ಇದೇ ಜಾಗದಲ್ಲಿ ಬಲವಂತರು ಜಲ್ಲಿ ಕ್ರಷರ್ ನಿರ್ಮಾಣ ಮಾಡುತ್ತಿದ್ದಾರೆ. ಇದರಿಂದ ಈ ಗ್ರಾಮದಲ್ಲಿರುವ ಬಡ ಜನತೆಗೆ ಮತ್ತು ಇವರು ವಾಸಿಸುತ್ತಿರುವ ಮನೆಗಳು ಸಹ ಬೀಳುವ ಸ್ಥಿತಿ ಬಂದು ಒದಗಿದೆ. ಇದರ ಬಗ್ಗೆ ಅನೇಕ ಬಾರಿ ಅಧಿಕಾರಿಗಳಿಗೆ ಗಮನ ಹರಿಸಿದರೂ ಕೂಡ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಜೊತೆಗೆ ನನಗೆ ಕೂಡ ಬೆದರಿಕೆ ಕರೆಗಳು ಬರುತ್ತವೆ. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಈ ಜಲ್ಲಿ ಕ್ರಷರ್ ಮಾಲೀಕರು ನೇರ ಹೊಣೆ ಎಂದು ತಿಳಿಸಿದರು. ಸೀತಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬೈರೇಗೌಡ ಮಾತನಾಡಿ, ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಜಲ್ಲಿ ಕ್ರಷರ್ ನಿರ್ಮಾಣ ಮಾಡಲು ಹೊರಟಿರುವವರ ವಿರುದ್ಧ ದೂರು ದಾಖಲಿಸಿಕೊಂಡು ಈ ಭಾಗದ ರೈತರಿಗೆ ಮತ್ತು ಮಠಪುರ ಗ್ರಾಮಸ್ಥರಿಗೆ ನ್ಯಾಯ ಒದಗಿಸಿಕೊಡದೆ ಹೋದಲ್ಲಿ ಜಿಲ್ಲಾ ಅಧಿಕಾರಿ ಕಚೇರಿ ಮುಂದೆ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ತಿಳಿಸಿದರು.
ನಂಬರ್ ಹತ್ತೊಂಬತ್ತರಲ್ಲಿ ಭೂ ಗಣಿಗಾರಿಕೆ ಮಾಡ್ತಿದ್ದು. ಇಲ್ಲಿ ಇಲ್ಲಿಂದ ಊರು ಒಂದು ಇನ್ನೂರು ಮೀಟರ್ ದೂರದಲ್ಲಿ ಇದೆ. ಎಷ್ಟೋ ಬಾರಿ ಗಣಿ ಇಲಾಖೆಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮನವಿ ನೀಡಿದ್ರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಮತ್ತೆ ಇಲ್ಲಿ ಬ್ಲಾಸ್ಟ್ ಮಾಡಿ ಮನೆಗಳ ಮೇಲೆಲ್ಲ ಕಲ್ಲು ಬರ್ತಾ ಇದೆ, ಮನೆಗಳೆಲ್ಲ ನೆರೆ ಬೀಳ್ತಾ ಇದೆ, ಗೋಡೆಗಳು. ಇಲ್ಲಿ ನಾವು ಕೇಳಕ್ ಹೋದ್ರೆ ನಮ್ಗೆ ಪರ್ಮಿಷನ್ ಇದೆ, ನಮ್ಮ ಓನರ್ ಇದ್ದಾರೆ, ನಿಮ್ ಕೈಲಿ ಏನಾಗುತ್ತೆ ಅಂತ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮತ್ತೆ ನಾನು ಇಲ್ಲಿ ಬಂದು ಕೆಲಸ ನಿಲ್ಸೋದು ಯಾಕಂತ ಪ್ರಶ್ನೆ ಕೇಳಿದ್ದಕ್ಕೆ, ಇಲ್ಲೆಲ್ಲ ದಲಿತ ಕುಟುಂಬಗಳಿರೋದು, ನಮ್ಗೆ ತೊಂದರೆ ಕೊಡಬೇಡಿ, ಇಲ್ಲಿ ದನ ಕರುಗಳು ಮೇಯೋ ಜಾಗ ಇದು, ನಮ್ಗೆ ತೊಂದರೆ ಮಾಡಬೇಡಿ ಅಂತ ಕೇಳಿದ್ದಕ್ಕೆ ನನಗೆ ಪ್ರಾಣ ಬೆದರಿಕೆ ಆಗಿರ್ತಾರೆ. ಈಗಾಗಲೇ ಸರ್ಕಾರಕ್ಕೆ, ಹೋಮ್ ಮಿನಿಸ್ಟರ್ಗೆ, ಮುಖ್ಯಮಂತ್ರಿಗೆ, ರಾಜ್ಯಪಾಲರಿಗೆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳಿಗೆ ಎಲ್ಲರಿಗೂ ಮನವಿಯನ್ನು ಕೊಟ್ಟಿರ್ತೇನೆ. ನನಗೇನಾದರೂ ನಾಳೆ ದಿನ ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ, ಪ್ರಾಣಹಾನಿ ಏನಾದರೂ ನೇರ ಹೊಣೆ ಈ ಭೂ ಮಾಲೀಕರೇ. ಬಟ್ಟು ಇಷ್ಟು ಮನವಿಗಳು ಕೊಟ್ಟರು, ಪತ್ರಿಕೆಯಲ್ಲಿ ಬಂದ್ರೂ ಯಾವ ಅಧಿಕಾರಿನೂ ಕ್ರಮ ಕೈಗೊಳ್ತಾ ಇಲ್ಲ. ಅವರು ಸರ್ಕಾರದ ಬಲ, ಹಣ ಬಲ ಇದೆ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ದಲಿತರ ಮೇಲೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಡಿ ಸಿ ಆಫೀಸ್ ಮುಂದೆ ಧರಣಿ ಮಾಡ್ತೇವೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಘಟಕ ಇದೆ, ಆ ಘಟಕದಲ್ಲೇ ಈ ಭೂ ಗಣಿಗಾರಿಕೆ ಮಾಡೋದಕ್ಕೆ ಆ ಮಿಷಿನ್ ಹಾಕೊಳ್ಳೋಕೆ ಕಂಪ್ಲೇಂಟ್ ನಿಲ್ಸೋಕೆ ಜಾಗ ಕೊಟ್ಟಿದ್ದಾರೆ ಈ ಸೀತಿ ಪಂಚಾಯಿತಿ ಅಧಿಕಾರಿಗಳು. ಈ ಸೀತಿ ಪಂಚಾಯತಿ ಅಧಿಕಾರಿ ಸೆಕ್ರೆಟರಿ ಅನ್ನೋ ರಮೇಶ್ ಅವರು ಇವರು ಕುಂಭ ಕೊಟ್ಟು ಆ ಕಸ ವಿಲೇವಾರಿ ಘಟಕ ಎಲ್ಲ ಸೀಟ್ ಎಲ್ಲ ಬ್ಲಾಸ್ಟ್ ಆಗೋಗಿ ಒಡೆದೋಗಿದೆ. ಎಷ್ಟೇ ಬಾರಿ ಇ ಒ ಗಮನಕ್ಕೂ ತಂದಿದ್ದೀನಿ, ಸೀತಿ ಪಂಚಾಯತಿ ಸೆಕ್ರೆಟರಿಗೂ ತಂದಿದ್ದೀನಿ. ಸೀತಿ ಪಂಚಾಯತಿ ಸೆಕ್ರೆಟರಿ ಶಾಮೀಲಾಗಿ ಅವರಿಗೆ ಅವರು ಇದು ಅನುಕೂಲಕ್ಕಾಗಿ ನೀಡಿರ್ತಾರೆ.
ಸೀತಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು. ಅದರ ಪಕ್ಕದಲ್ಲಿ ಜಮೀನು ಅದೇ ನಮ್ಮದು. ಈ ತಪ್ಪ ಈ ಬೆಟ್ಟದ ತಪ್ಪಲಕ್ಕೆ ಒಂದ್ ಗಂಟೆಗೆ ನನ್ನ ಜಮೀನು ಐತೆ. ಏನಾಗಿದೆ ಅಂತಂದ್ರೆ, ಇವರು ಸುಮಾರು ಒಂದು ಒಂದು ವರ್ಷದಿಂದ ನಮ್ಗೆ ಕೊಡಬಾರ್ದು ಕಿಟ್ಕುಳ ಕೊಡ್ತಾವ್ರೆ. ಏನಂತಂದ್ರೆ ಬ್ಲಾಸ್ಟ್ ಮಾಡೋದು, ಆ ಗುಂಡು ಯಾರೋದು ಬಂದು ನಮ್ಮ ಜಮೀನಲ್ಲಿ ಬಿದ್ದು, ನಮ್ಮ ಇಲ್ಲಿ ನಮ್ಮ ಜಮೀನು ಒಂದೇ ಎಲ್ಲ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ರೈತರಿಗೂ ಸುಮಾರು ಕಷ್ಟ ಆಗ್ತದೆ. ಎಷ್ಟು ಕಷ್ಟ ಆದ್ರೆ, ಎಷ್ಟು ಮನವಿ ಕೊಟ್ರು, ಎಷ್ಟು ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರು ಯಾರು ಇದ್ರ ಬಗ್ಗೆ ಕ್ರಮನೇ ತಗೊಂತಲ್ಲ. ನಾವಿಲ್ಲಿ ಬದುಕ್ಬೇಕಾ ಸಾಯ್ಬೇಕಾ ಅನ್ನೋದು ಈ ನೇರ ಹೊಣೆ ಬಂದು ಸರ್ಕಾರಕ್ಕೆ ನಾವು ಕೇಳ್ತೀವಿ. ಹೆಂಗಂದ್ರೆ ನಾವಿಲ್ಲಿ ರೈತರು ಬದುಕ್ಬೇಕಾ, ಇವಾಗ ಜೀವನ ಮಾಡೋದೇ ಕಷ್ಟ ಇದೆ ನಮ್ಮ ರೈತರ. ಇವಾಗ ಸಮಸ್ಯೆ ಏನಂತಂದ್ರೆ ಬೆಳೆ ಇಟ್ರೆ ರೇಟ್ ಸಿಕ್ಕಲ್ಲ, ರೇಟ್ ಇದ್ರೆ ಬೆಳೆ ಆಗಲ್ಲ. ಈ ಕಷ್ಟ ಇದ್ದಾಗ ನಾವು ಬೆಳೆ ಮಾಡಿ ಹಂಗೆ ನಾವು ಬೆಳೆ ಮಾಡ್ಬೇಕಂದ್ರೆ ಈ ಭೂಮಿ ಈ ಬಂದು ಇಲ್ಲಿ ಗುಂಡು ಹೊಡೆದು ಈ ಬಂದು ಇವರೆಲ್ಲ ನಮ್ಗೆ ತೊಂದರೆ ಕೊಟ್ಟರೆ ನಾವು ಇನ್ನು ಆತ್ಮಹತ್ಯೆ ಮಾಡ್ಕೊಳೋದು ಒಂದೇ ನಮ್ಗೆ ಬಾಕಿ. ಅಷ್ಟೊಂದು ನಮ್ಗೆ ತೊಂದರೆ ಆಗಿದೆ. ಇದ್ರಿಗೆ ಏನನ್ನ ಹೆಚ್ಚು ಕಮ್ಮಿ ಆಯ್ತಂದ್ರೆ ನೇರ ಹೊಣೆ ಈ ಜಮೀನು ಮಾಲೀಕರು ಮತ್ತು ಈ ಸರ್ಕಾರಿ ನೌಕರರು ಏನವ್ರ ಇವರೇ ಹೊಣೆಗಾರರೇ ಇರ್ತಾರೆ. ನಮ್ಗೆ ನಮ್ಗೆ ಬದುಕೋಕ್ ಕಷ್ಟ ಆಗದೆ. ನಾವು ನೀವು ಏನನ್ನ ಮುಂದೆ ನೀವು ಕ್ರಮ ತಗೊಂಡಿಲ್ಲ ಅಂತಂದ್ರೆ ಈ ನೇರ ಹೊಣೆಗಾರಿಕೆ ಬಂದು ನಾವು ಜಿಲ್ಲಾಧಿಕಾರಿಗಳ ಮುಂದೆ ಅಲ್ಲೇ ಆತ್ಮಹತ್ಯೆ ಮಾಡ್ಕೊಳಕ್ಕೂ ನಾವು ರೆಡಿ ಇದ್ದೀವಿ.
ಹಿಂಗೆ ನಾನು ಕೇಳಿದ್ರೆ ಹಾಕ್ಕೊಡ್ತೀನಮ್ಮ ಅಂದ್ರು.
ಹ್ಮ್
ಇವಾಗ ನೋಡಿ ನೀವು ಹಾಕಿಲ್ಲ ಏನೂ ಇಲ್ಲ, ಹಿಂಗ್ ಮಾಡ್ಯವ್ರೆ, ಮಾಡಿದ್ರೆ ಅವ್ರಕ ಶಿಕ್ಷೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗಿರೋದು ನಾನು.
ಹ್ಮ್
ಹಿಂಗೆ ಇದೆ ಗೆನ್ಮ ಗೆನ್ಮ ಹಾಕಿಲ್ಲ ಏನೂ ಇಲ್ಲ, ಹ್ಮ್ ಏನೂ ಇಲ್ಲ.
ಹ್ಮ್
ಇವಾಗ ಬಂದು ಕೇಳಿದ್ರೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾವ್ರೆ. ನಮ್ ಕ ಕಲ್ಲುಗಳೆಲ್ಲ ಹೊಲ್ದಾಕ್ ಬಂದವೆ, ಬ್ಲಾಸ್ಟ್ ಮಾಡಿ ಕಲ್ಲುಗಳೆಲ್ಲ ಕಲ್ಲುಗಳೆಲ್ಲ ಹೊಲ್ದಾಕ್ ಬಂದವಪ್ಪ ಎತ್ತಿರಿ ಅಂತ ಹೇಳಿದ್ರೆ ನಾವು ಹಾಕ್ಕೊಡ್ತೀರಮ್ಮ ಅಂತ ಹೇಳಿದ್ರು. ಇವಾಗ ಹಾಕಿಲ್ಲ ಏನೂ ಇಲ್ಲ, ನಾವು ಹೋಗಕ್ ದಾರಿ ಇಲ್ಲ, ಕೆಳಕ್ ಹೋಗಕ್ಕ ದಾರಿ, ನಮ್ಮ ಹೊಲಕ್ ಹೋಗಕ್ಕ ದಾರಿ ಇಲ್ಲ, ದಾರಿ ಇಲ್ದಿರ ಮಾಡ್ತಾವ್ರಿ ಅವರು.
ಯಾರು ಮಾಡಿರೋದು?
ಇಲ್ಲಿ ತಕೊಂಡಿರೋರು ಇದೆಲ್ಲ ಕಲ್ಲಯ್ಯರು.
ಗಂಡ ಇಲ್ಲ, ಮಕ್ಳು.